ಏಯ್, ನಾನು ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ. ಪ್ರತಿದಿನನೂ ನೀನು ಬಂದು ಮಾಮೂಲಿ ಕೊಡು ಅಂತ ಕೇಳ್ಬೇಕನಾ? ನಾನು ಬಂದ್ ಕೂಡ್ಲೆ ಮಾಮೂಲಿ ತಂದ್ ಕೈಯಲ್ಲಿ ಇಟ್ಬಿಡ್ಬೇಕು. ಇವತ್ತಿನ ಮಾಮೂಲಿ ಎಲ್ಲೋ? ಅಣ್ಣ, ಇವತ್ತೊಂದಿನ ದಯ ತೋರ್ಸೋಣ. ಇನ್ನೂ ಬೋಣಿಗೆನ ಆಗಿಲ್ಲ ಅಣ್ಣ ಇವತ್ತು. ಏನೋ ಎರಡು ಮೂರು ಹಳೆ ಲಾಟಿನ್ಗಳು ಬಂದಿದ್ವಣ್ಣ, ಅವನ್ನ ರಿಪೇರಿ ಮಾಡೋದಕ್ಕೆ ಒಂದು 100 ರೂಪಾಯಿ ಬಂದಿತ್ತಣ್ಣ. ಅದನ್ನ ತಗೊಂಡೋದ್ರೆ ನನ್ನ ನಾಲ್ಕು ಜನ ಮಕ್ಕಳಿಗೆ ಒಂದು ಹೊತ್ತಿನ ಗಂಜಿಗಾರ ಆಗುತ್ತಣ್ಣ. ಇಲ್ದೇ ಇದ್ರೆ ರಾತ್ರಿ ನಮ್ಮ ಹೊಟ್ಟೆ ಮೇಲೆ ತಣ್ಣೀರ್ ಬಟ್ಟೆ ಕಣಣ್ಣ. ಅಣ್ಣ, ಇವತ್ತೊಂದಿನ ಬಿಟ್ಬಿಡೋಣ, ನಾಳೆ ಎಲ್ಲ ಮಾಮೂಲಿ ಸೇರಿಸ್ಬಿಟ್ಟು ಕೊಡ್ತೀನಿ ಅಣ್ಣ. ದಯವಿಟ್ಟು ಬಿಟ್ಬಿಡೋಣ. ಏಯ್, ಇವತ್ತೊಂದಿನ ನಿನ್ನ ಮಕ್ಕಳು ಊಟ ಮಾಡದೇ ಇದ್ರೆ ಸಾಯ್ಲಲ್ಲೇ ಬೇವರ್ಸಿ. ಇವತ್ತಿನ ನನ್ನ ಮಾಮೂಲಿ ಏನಿದೆಯೋ ಅದು ಕೊಟ್ಬಿಡ್ಬೇಕು. ಇಲ್ಲ ಅಂದ್ರೆ ನಿನ್ ಶಾಪ್ ಶೇಪ್ ಚೇಂಜ್ ಮಾಡಿ ನಿನ್ನ ಅಂಗಡಿನ ಈ ಸಿಟಿಯಲ್ಲಿ ಇಲ್ದೇ ಇರೋ ಥರ ಮಾಡ್ಬಿಡ್ತೀನಿ. ಹುಷಾರ್. ಯಾಕೆ ಅಂಗಡಿ ಇಡಬಾರ್ದು? ನಾನು ಈ ಅಂಗಡಿಗೆ ಬಾಡಿಗೆ ಕಟ್ತೀನಿ. ಅದಲ್ಲದೆ ನಿಮಗೆ ಪ್ರತಿದಿನನೂ 100 ರೂಪಾಯಿ ಮಾಮೂಲಿ ಕೊಡ್ತೀನಿ. ನಮ್ಮಂಥವ್ರು ಬಡವರ ರಕ್ತ ಹೀರಿ ನಿಮ್ಮಂಥವ್ರ ದೇಹದ ಕೊಬ್ಬು ಹೆಚ್ಚಿಸ್ಕೊಳ್ತಾರ, ನೀವು ನಮ್ಮನ್ನು ಸಾಯಿಸ್ತೀರಾ?